ಗೋವಿಂದ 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 ಏಡ್ಕೊಂಡಲವಾಡ ಗೋವಿಂದ. ಎಲ್ರಿಗೂ ನಮಸ್ಕಾರ.
ఇప్పుడే చెప్పిన మాట్లాడకూడదు అని.
ಏಯ್, ಇಡಪ್ಪ, ಇಡಪ್ಪ, ಉಂಡಪ್ಪ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಲ್ ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ಸೇವೆಗೆ, ಗರುಡ ಸೇವೆಗೆ ಇಲ್ಲಿಂದ ಪ್ರತಿ ವರ್ಷವೂ ಗರುಡ ಸೇವೆ ಮತ್ತು ಬ್ರಹ್ಮೋತ್ಸವಕ್ಕೆ ಇಲ್ಲಿ ವಡ್ಡಹಳ್ಳಿ ಮಾರ್ಕೆಟಿಂದ ಸ್ಟಾರ್ಟ್ ಮಾಡಿದ್ದು. ಅದೇ ರೀತಿ ಇವತ್ತು ವರ್ಷ ವರ್ಷನೂ ಇಲ್ಲಿಂದ ಟೊಮಾಟೊ ಮತ್ತು ತರಕಾರಿಯನ್ನು ಕಳಿಸ್ತಾ ಇದ್ದೀವಿ. ಇವಾಗ ನಮ್ಮ ಮಾರ್ಕೆಟಿಂದ ಸುಮಾರು 5 ಟನ್ನು ಟೊಮಾಟೋನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ತರಕಾರಿಯನ್ನು ಕೂಡ 20 ಟನ್ನನ್ನು ಕಳಿಸ್ತಾ ಇದ್ದಾರೆ ನಮ್ಮ ಡಿಸ್ಟಿಕ್ಕು, ನಮ್ಮ ಇದರಲ್ಲಿಂದ. ಅದೇ ರೀತಿಯಲ್ಲಿ ಸುಮಾರು 5 ಲಕ್ಷ ಭಕ್ತಾದಿಗಳು ಬರುವಂತ ಒಂದು ನಿರೀಕ್ಷೆ ಇದೆ. ಆ ಭಕ್ತಾದಿಗಳಿಗೆ ಅನ್ನದಾನವನ್ನು ಎಷ್ಟು ಇಲ್ಲಿಂದ ತರಕಾರಿ, ಎಲ್ಲಿಂದ ಟೊಮಾಟೊ ಎಲ್ಲಿಂದ ಹೋಗಿದೆ ಅನ್ನೋ ಅಲ್ಲಿ ಭಕ್ತಾದಿಗಳಿಗೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಲ್ಲಿ ಪ್ರತಿ ವರ್ಷನೂ ಇಲ್ಲಿಂದ ಟೊಮಾಟೊ ಕಳಿಸ್ತಾ ಇದ್ದೀವಿ. ಅದು ಎಷ್ಟೇ ರೇಟ್ ಇದ್ರೂ, ಅದು ಯಾವುದೇ ಇವತ್ತು 1200 ರೂಪಾಯಿ ರೇಟ್ ಇದೆ, ಆದ್ರೂ ಇವತ್ತು ಲೋಡು ಮಾಡಿದ್ದೀವಿ. ಟೊಮಾಟೊ ಮಿಕ್ಕಿದೆ, ಅವ್ರು ಕಳಿಸಿರೋ ಬಾಕ್ಸ್ಗನ ಮಿಕ್ಕಿದೆ, ಅಷ್ಟು ಟೊಮಾಟೊ ಕಳಿಸ್ತಾ ಇದ್ದೀವಿ. ಪ್ರತಿ ವರ್ಷ ಅಲ್ಲದಿರ ಸೆಂಟ್ರಲ್ ತಿರ್ಗಾ ಕಾರ್ಯಕ್ರಮ ಬರುತ್ತೆ ಮಧ್ಯದಲ್ಲಿ ಮಧ್ಯದಲ್ಲಿ, ಆ ಕಾರ್ಯಕ್ರಮ ಕೂಡ ಕಳಿಸ್ತೀವಿ. ಆ ಕಾರ್ಯಕ್ರಮಗಳೆಲ್ಲ, ಎಲ್ಲಾ ಕಾರ್ಯಕ್ರಮಗಳಿಗೂ ಭಕ್ತಾದಿಗಳು ಬಂದು ಅಲ್ಲಿ ಪ್ರಸಾದ ವಿನಿಯೋಗ ಮಾಡಬೇಕು, ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇಲ್ಲಿಂದ ಎಲ್ಲರೂ ಕಳ್ಸೋದು. ಅದೇ ರೀತಿ ನಮ್ಮ ರವೀಂದ್ರ ರೆಡ್ಡಿ ಪಲಮನೇರು ಅವ್ರ ಮುಖಾಂತರದಲ್ಲಿ ನಾವು 15 ವರ್ಷಕ್ಕೆ ಮುಂಚೆನೆ, 15 ವರ್ಷ ಮುಂಚೆಯಿಂದ ಕಳಿಸ್ತಾ ಇರೋದು, ಕಂಟಿನ್ಯೂ ಆಗಿ ವರ್ಷ ವರ್ಷನೂ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲಾ ಮಂಡಿ ಮಾಲೀಕರು, ನಮ್ಮ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು, ನಮ್ಮ ಕಾರ್ಮಿಕರು ಎಲ್ಲರ ಸಹಾಯದಿಂದ ಇವತ್ತು ವರ್ಷ ವರ್ಷನೂ ಬ್ರಹ್ಮೋತ್ಸವಕ್ಕೆ ಮತ್ತು ಎಲ್ಲಾ ಕಾರ್ಯಕ್ರಮಗಳಿಗೆ, ದೇವರ ಕಾರ್ಯಕ್ರಮ, ಯಾವ ದೇವರ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ ಆದ್ರೂ ಇಲ್ಲಿಂದ ಕಳಿಸ್ತಾ. ಅದೇ ರೀತಿ ಕಾಣಿಪಾಕಂ ಕೂಡ ಮೊನ್ನೆ ಬ್ರಹ್ಮೋತ್ಸವಕ್ಕೆ ತರಕಾರಿ ಒಂದು ಲೋಡ್ ಕಳಿಸಿದ್ದೀವಿ, ಮತ್ತೆ ಧರ್ಮಸ್ಥಳಕ್ಕೆ ಕಳಿಸಿದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಳಿಸಿದ್ದೀವಿ. ಯಾವುದೇ ದೇವಸ್ಥಾನಕ್ಕೆ ಕಳೆದ್ರು ನಾವು ಇಲ್ಲಿಂದ ತರಕಾರಿ ಕಳ್ಸಕ್ಕೆ ರೆಡಿ ಆಗಿದ್ದೀವಿ. ಯಾಕಂದ್ರೆ ಎಲ್ಲಾ ಕಡೆನೂ ಭಕ್ತಾದಿಗಳು ಬರ್ತಾರೆ. ಆ ಭಕ್ತಾದಿಗಳನ್ನ ನಾವು ಅನ್ನ ಯೋಗ ಮಾಡಿಸೋದು ನಮ್ಗೊಂದು ಪ್ರಾಪ್ತಿ ಅಂತ, ನಮ್ಗೆ ಆ ದೇವರ ಆಶೀರ್ವಾದ ಇರಂತೇಳಿ ನಮ್ಮ ಮಾರ್ಕೆಟಿಂದ ಎಲ್ಲಾ ಕಡೆನೂ ಕಳಿಸ್ತಾ ಇದೀವಿ. ಅದೇ ರೀತಿ 15 ವರ್ಷಗಳಿಂದ ನಾವು ಫಸ್ಟೇ ಹೇಳಿದ್ದೀನಿ, ನಾವು ಮರದ ಕೆಳಗಡೆ ಇದ್ದಿದ್ದು. ಆ ಟೈಮಲ್ಲಿ ರವೀಂದ್ರ ರೆಡ್ಡಿ, ಪಲಮನೇರು ರವೀಂದ್ರ ರೆಡ್ಡಿ ಅವ್ರು ಬಂದು ಈಗ ಟೊಮಾಟೊ ಕೇಳಿದ್ದಕ್ಕೆ ನಾವು ಅಲ್ಲಿಂದ ಇವತ್ತು ನಮ್ಮ ಮಾರ್ಕೆಟ್ ಟೋಟಲ್ ಭಾರತ ದೇಶದಲ್ಲೇ ಗೊತ್ತಾಗ್ತದೆ. ವಡ್ಡಹಳ್ಳಿ ಮಾರ್ಕೆಟ್ ಅಂತಂದ್ರೆ ಏನು, ವಡ್ಡಹಳ್ಳಿ ಮಾರ್ಕೆಟ್ ಅಲ್ಲಿ ರೇಟ್ ಹೋಗೋದಾಗ್ಲಿ, ಯಾವುದೇ ಒಂದು ಕ್ವಾಲಿಟಿ ಆಗ್ಲಿ, ನಮ್ಮ ರೈತರಿಂದ ಸಹಾಯದಿಂದ ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ರೈತರಿಗೋಸ್ಕರ ಈ ಮಾರ್ಕೆಟ್ ಇರೋದು, ರೈತರಿಂದ ನಮ್ಗೆ ಈ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೋಸ್ಕರ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ರೈತರು ಕೂಡ ಇವತ್ತು ನಿನ್ನೆ ಒಂದು ಮೆಸೇಜ್ ಮಾಡಿದ ರೈತರು ರಾಮಚಂದ್ರಪ್ಪ ಅಂತ 5116 ರೂಪಾಯಿ ಕಳಿಸಿದ್ದಾರೆ ನಮ್ಗೆ. ಯಾಕಂದ್ರೆ ಟೊಮಾಟೊ ಕಳಿಸಿ ನಮ್ಮ ಹೆಸರಲ್ಲಿ ಅಂತ. ಅವ್ರಿಗೆ ಆ ದೇವರ ಆಶೀರ್ವಾದ ಅವ್ರು ಕೊಳ್ಳಿ. ಅದೇ ರೀತಿ ರೈತರು ಕೂಡ ಒಂದು, ಎರಡು, ಮೂರು ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡಿ ಆ ದೇವ್ರಿಗೆ ಹೋಗ್ಬೇಕು, ಅನ್ನದಾನಕ್ಕೆ ಹೋಗ್ಬೇಕು ಅಂತೇಳಿ ರೈತರು ಕಳಿಸಿದ್ದಾರೆ, ವ್ಯಾಪಾರಸ್ಥರು ಕಳಿಸಿದ್ದಾರೆ, ಕಾರ್ಮಿಕರು ಕಳಿಸಿದ್ದಾರೆ.
ಎಲ್ಲ ಬಂದು ನಮ್ಮ ತಾಲೂಕಿನ ಎಲ್ಲಾ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ದಿರೋದನ್ನು ರೈತರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಒಂಥರ ಹಬ್ಬ ತರ ಇರುತ್ತೆ. ಇವತ್ತು ಲೋಡ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಹಬ್ಬ ತರ ಇರುತ್ತೆ. ಟೊಮಾಟೊ ಮಾರ್ಕೆಟ್ ಅಲ್ಲಿ ತಿರುಮಲ ದೇವಸ್ಥಾನಕ್ಕೆ ಲೋಡ್ ಆಗುತ್ತೆ ಅಂದ್ರೆ ಹಬ್ಬ ತರ ಇರುತ್ತೆ ಅಂತೇಳಿ ಎಲ್ಲಾ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ದಿರೋ ರೈತರು ಬಂದಿದ್ದಾರೆ. ಯಾಕೆ ನೋಡ್ಬೇಕು ಯಾವ ತರ ಲೋಡ್ ಆಗುತ್ತೆ ಅಂದ್ರೆ ಒರೇ ಒಂದು 5 ನಿಮಿಷದಲ್ಲಿ ಲೋಡ್ ಆಗೋಯ್ತು. ಆ ತರ ಭಕ್ತಿಯಿಂದ ಲೋಡ್ ಮಾಡ್ತಾರೆ. ಇಲ್ಲಿ ಒಳ್ಳೆಯ ಕೆಲಸ ಆಗುತ್ತೆ. ಆ ದೇವ್ರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಲೆ ಆಗ್ಬೇಕು, ಒಳ್ಳೆ ಒಳ್ಳೆ ರೇಟ್ ಸಿಕ್ಬೇಕು ರೈತರಿಗೆ. ಅದಕ್ಕೋಸ್ಕರ ಇವತ್ತು 1000 ರೂಪಾಯಿ ಇದ್ದಿದ್ದು 1200, 300, 400, 500 ಹೋಗ್ತದೆ. 2000 ಕೂಡ ಹೋಗ್ಲಿ, ರೈತರಿಗೆ ರೇಟ್ ಬರ್ಲಿ. ಯಾಕಂದ್ರೆ ನಮ್ದು ಒಂದು ಇವಾಗ ಒಂದು ಪ್ರಾಬ್ಲಮ್ ಆಯ್ತು. ನಮ್ಮ ರೈತರಿಗೆ ಟೊಮಾಟೊ ಇಲ್ಲ ಇವಾಗ. ನಮ್ಮ ರೈತರಿಗೆ ಟೊಮಾಟೊ ಇಲ್ಲ. ಯಾಕಂದ್ರೆ ವೈರ್ಲೆಸ್ಸು ಅದು ಇದು ಅಂತ ನಾಲ್ಕೈದು ರೋಗಗಳನ್ನು ಬಂದು ಇವತ್ತು ಟೊಮಾಟೊ ನಮ್ಮ ತಾಲೂಕಲ್ಲಿ ಟೊಮಾಟೊ ಕಡಿಮೆ ಇದೆ. ಇವಾಗ ಎಲ್ಲರೂ ಹಾಕ್ತಾ ಇದ್ರೆ ಅದು ಒಳ್ಳೆ ಒಂದು ಬೆಲೆ ಆಗ್ಲಿ, ಒಳ್ಳೆ ರೇಟ್ ಸಿಕ್ಲಿ ರೈತರಿಗೆ ಒಳ್ಳೆ. ಯಾಕಂದ್ರೆ 3-4 ವರ್ಷದಿಂದ ಪ್ರಾಬ್ಲಮ್ ಆಗಿದೆ. ಇವಾಗ ದೇವರ ಆಶೀರ್ವಾದದಿಂದ ಒಳ್ಳೆ ಬೆಲೆ ಆಗ್ಲಿ, ಒಳ್ಳೆ ರೇಟ್ ಸಿಕ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಮಳೆ ಚೆನ್ನಾಗಿ ಬೀಳ್ಲಿ ಅಂತೇಳಿ ಈ ನಾಲ್ಕು ಮಾತು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾರ್ಕೆಟ್ ಅಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರಾದ ವೆಂಕಟರಮಣ್ಣವರು, ನಮ್ಮ SL ಸೀನಣ್ಣವರು, PTR Rajanna ಅವರು ಮತ್ತು KSP Prabhakar ಮತ್ತು ಎಲ್ಲಾ ಮಂಡಿ ಮಾಲೀಕರು ಸಹಾಯದಿಂದ ಇವತ್ತು ಲೋಡ್ ಆಗ್ತಾ ಇದೆ. ಈ ಲೋಡ್ಗೆ ಎಲ್ಲರೂ ನೀವು ಸಹಕರಿಸಿದಾಗ ಎಲ್ರಿಗೂ ನಮಸ್ಕರಿಸ್ತಾ, ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ದೇವ್ರಿಗೆ ಒಂದು ಅನ್ನದಾನಕ್ಕೆ ನಾವು ಮಾಡೋಣ. ಎಲ್ಲರೂ ಯಾವುದೇ ಒಂದಕ್ಕೆ ನಮ್ಮ ಮಂಡಿ ಮಾಲೀಕರಾಗ್ಲಿ ರೈತರಾಗ್ಲಿ ಯಾವುದಕ್ಕೆ ಈ ತರ ಲೋಡ್ ಅಂತ ನಿನ್ನೆ ಹೇಳಿದ್ರೆ ರವೀಂದ್ರ ರೆಡ್ಡಿ ಒಂದ್ ದಿವಸ 2 ದಿವಸ ಮುಂಚೆ ಹೇಳ್ತಾರೆ ಗಾಡಿ ಅಂತ. ಇವತ್ತು ಬೇರೆ ಕಡೆಯವ್ರು ಕೂಡ ಕೊಡೋಗಿದ್ದಾರೆ. ಆದ್ರೆ ಪ್ರತಿ ವರ್ಷ ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಇಲ್ಲಿಂದಾನೇ ಅವರು ಇದು ಮಾಡಿದ್ದಾರೆ. ಇವತ್ತು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಅಂದ್ರೆ ತಿರುಮಲದಲ್ಲಿ ಕೂಡ ಒಂದು ಹೆಸರಾಗಿದೆ. ಯಾಕಂದ್ರೆ 15 ವರ್ಷದಿಂದ ನಾವು ಕಂಟಿನ್ಯೂ ಕಳಿಸ್ತಾರೆ. 2000 ಆದ್ರೂ ಕಳಿಸ್ತಾರೆ. ಕೇಳಿದ ತಕ್ಷಣ ಒಂದು ಬ್ರಹ್ಮೋತ್ಸವ ಆಗ್ಲಿ, ಯಾವ ದೇವರ ಕಾರ್ಯಕ್ರಮ ಯಾವ್ದನ್ನೇ ಆಗ್ಲಿ ಇಲ್ಲಿಂದ ಕಳಿಸ್ತಾರೆ ಅಂತೇಳಿ ಗೊತ್ತು. ಅದಕ್ಕೆ ರವೀಂದ್ರ ರೆಡ್ಡಿಗೆ ಅವ್ರಿಗೆ ನಾವೆಲ್ಲರೂ ನಮ್ಮ ಮಾರ್ಕೆಟ್ ರೈತ ಬಾಂಧವರು ಎಲ್ಲರಿಂದ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಒಂದೇ ಸರ್ವಿಸ್ ಮಾಡ್ತಾ ಇದಾರೆ. ಅಲ್ಲಿ ಹೋದ್ರೆ ಗೊತ್ತಾಗತ್ತೆ. ಅಲ್ಲಿ ನೋಡಿದ ತಕ್ಷಣ ನಮ್ಗೆ ಒಂದು ಖುಷಿ ಆಗತ್ತೆ. ನಮ್ಮ ತರಕಾರಿ ಒಂದು ಲಕ್ಷಾಂತರ ಭಕ್ತಾದಿಗಳು ತಿಂತಾ ಇದಾರೆ ಅಂದ್ರೆ ನಮ್ಗೆ ಎಷ್ಟೋ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ ತಾಲೂಕಲ್ಲ, ನಮ್ಮ ಭಾರತ ದೇಶ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ಒಂದು ತರಕಾರಿ ಕೆಲಸವನ್ನ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಎಲ್ಲಾ ದೇವಸ್ಥಾನಕ್ಕೂ ಕಳಿಸ್ತೀವಿ. ಯಾವುದೇ ದೇವಸ್ಥಾನಕ್ಕೆ ನಮ್ಮ ಪೂಜಾ ಕಾರ್ಯಕ್ರಮ ಅಂದ್ರೆ ನಮಗೆ ಗಮನಕ್ಕೆ ತಂದ್ರೆ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿ ನಾವು ತರಕಾರಿ ಕಳಿಸ್ತೀವಿ ಅಂತೇಳಿ. ಅದೇ ರೀತಿ ನಾನು ಇವತ್ತು 8 ದಿವಸಕ್ಕೆ ಮುಂಚೆ ನಾನು ತಿರುಮಲಕ್ಕೆ ಹೋಗಿದ್ದೆ. ಒಳ್ಳೆ ಒಂದು ನೀಟ್ನೆಸ್ ಇದೆ. ಕುಡಿಯೋ ನೀರಾಗ್ಲಿ, ಯಾವುದೋ ಭಕ್ತಾದಿಗಳು ಅಂದ್ರೆ ಒಳ್ಳೆ ಒಂದು ನೀಟಾಗಿದೆ, ಒಂದು ಸಿಸ್ಟಮ್ ಅಲ್ಲಿ ನಡೀತಾ ಇದೆ. ಒಂದು ನಮ್ಮ ಆಂಧ್ರ CM ಆದ ಚಂದ್ರಬಾಬು ಅವ್ರಿಗೆ ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ ಎಲ್ಲಾ ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಂತಾರೆ. ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು. ನಿಮ್ಗೆ ಒಂದು ಮನವಿ ಏನ್ ಮಾಡ್ತೀವಿ ಅಂದ್ರೆ, ಲಡ್ಡುವನ್ನು ಕೊಡೋದನ್ನ ಮಿನಿಮಮ್ ಆಗಿ ಕೊಡಬೇಕು. ಯಾಕಂದ್ರೆ ಯಾರನ್ನ ಕೇಳಿದ್ರೆ 100, 200, 500 ಕೊಟ್ರೆ ಅದು ಬಿಸ್ನೆಸ್ ಆಗೋಗುತ್ತೆ. ಭಕ್ತಾದಿಗಳಿಗೆ ಎಷ್ಟು ಕೊಡ್ಬೇಕಾ, 2, 3, 4, 5 ಅಷ್ಟು ಕೊಡೋಷ್ಟು ಒಂದು ಇದು ಮಾಡ್ಬೇಕು. ಯಾಕಂದ್ರೆ 500 ಲಡ್ಡು ಕೊಟ್ರೆ ಒಂದು ಪ್ರಸಾದ ಅಂತಲ್ಲ.
ಸ್ಪೂನಲ್ಲಿ ಹಾಕಿದ್ರೆ ಒಂದು ತೀರ್ಥ ಅಂತ, ಚೊಂಬಲ್ಲಿ ಹಾಕಿದ್ರೆ ಒಂದು ಪಾನಕ ಅಂತಾರೆ. ಅದಕ್ಕೋಸ್ಕರ ಅದ ನಮ್ಮ ಸಿಎಂ ಆದ ಚಂದ್ರಬಾಬು ನಾಯ್ಡುಗೆ ಒಂದು ಮನವಿ ಮಾಡ್ತೀನಿ. ಈ ತರ ಒಂದು ಇದು ಮಾಡಿದ್ರೆ ಒಳ್ಳೆ ಕೆಲಸ ಆಗತ್ತೆ. ಯಾಕಂದ್ರೆ ಅಲ್ಲಿ ಹೋದ್ರೇನು 500 ಲೋಡ್ ಬೇಕಾದ್ರೆ ಕೊಡ್ತೀವಿ ಅಂತಂದ್ರೆ ಅದು ದೇವರ ಇದಕ್ಕಾಗತ್ತೆ. ಒಳ್ಳೆ ಒಂದು ಇದಕ್ಕೆ ಅವರು ಒಂದು ಮಿನಿಮಮ್ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ರೆ ಎಲ್ಲದಕ್ಕೂ ಅದು ಪ್ರಸಾದ ಅಂತ ಏನು ಉಪಯೋಗಿಸ್ತಾರೆ. ಇಲ್ಲಾಂದ್ರೆ 500 ಕೊಟ್ರೆ ಅದು ಬಿಸ್ನೆಸ್ ಅನ್ಕೊಂತಾರೆ. ಅದಕ್ಕೋಸ್ಕರ ನೀವು ಅದನ್ನು ಮಾಡ್ಬೇಕಂತೇಳಿ ಮನವಿ ಮಾಡ್ತೀವಿ.
ರಾಜೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನ ಸಂತರ್ಪಣೆ ನಡೆಯುತ್ತೆ, ಅಲ್ಲಿಗೂ ಕೊಡ್ತೀರಾ?
ಕೇಳಿದ್ರೆ ಕೊಡ್ತೀವಿ. ನಾವು ಎಲ್ಲಿ ದೇವಸ್ಥಾನ ಕೇಳಿದ್ರು ಆ ದೇವಸ್ಥಾನಕ್ಕೆ ಎಷ್ಟು ಭಕ್ತಾದಿಗಳು ಸೇರ್ತಾರೋ ಅದನ್ನ ನೋಡಿ ನಾವು ಕೊಡ್ತೀವಿ. ಇವಾಗ ಮುಳಬಾಗಿಲು ಆಂಜನೇಯ ಸ್ವಾಮಿ ಗುಡಿಗೆ ನೀವು ಕೇಳ್ತಾ ಇದ್ದೀರಿ, ಅಲ್ಲಿ ಎಷ್ಟು ಭಕ್ತಾದಿಗಳು ಸೇರ್ತಾರೋ ಅದಕ್ಕೆ ನಾವು ಕೊಡೋಕೆ ರೆಡಿ ಇದ್ದೀವಿ. ಎಲ್ಲಾ ದೇವಸ್ಥಾನ ಕುಣಮಲ್ ಬೇಕಾದ್ರೂ ಕೊಡ್ತೀವಿ. ಎಲ್ಲ ನಮ್ಮ ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ನಮ್ಮ ಸ್ಟೇಟ್ ಅಲ್ಲ, ನಮ್ಮ ಟೋಟಲ್ ಭಾರತ ದೇಶದಲ್ಲಿ ಎಲ್ಲನ ಕೇಳಿ ನಮ್ಮ ಆದಷ್ಟು ನಾವು ನಮ್ಮ ಕಾಲಿಂದ ಸಹಾಯ ಮಾಡ್ತೀವಿ. ನಮ್ಮ ಮಾರ್ಕೆಟ್ ಎಲ್ಲರೂ ಸೇರಿ, ನಮ್ಮ ರೈತ ಬಾಂಧವರು ಎಲ್ಲರೂ ಸೇರಿ ನಾವು ಸಹಾಯ ಮಾಡೋಕ್ಕೆ ಓಕೆ ಆಯ್ತು.